Yoga, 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 yoga.
ಫಲಕಾಸನ ಮಾಡುವ ವಿಧಾನ. ಮಂಡಿಯ ಮೇಲೆ ನಿಂತು ನಿಮ್ಮ ಎರಡೂ ಕೈಗಳನ್ನು ಮುಂದಕ್ಕೆ ಸ್ಥಿರವಾಗಿ ಇಡಿ. ಟೇಬಲ್ ಟಾಪ್ ಪೊಸಿಷನ್ಗೆ ಬನ್ನಿ. ಇಲ್ಲಿ ಉಸಿರಾಟ ಸಾಧಾರಣವಾಗಿರಲಿ. ಉಸಿರನ್ನು ಹೊರಗೆ ಹಾಕುತ್ತಾ ನಿಮ್ಮ ಬಲಗಾಲನ್ನು ಸಾಧ್ಯವಾದಷ್ಟು ಹಿಂದಕ್ಕೆ ಚಾಚುವಂತೆ ಇಡಿ. ನಿಮ್ಮ ಎಡಗಾಲನ್ನು ಬಲಗಾಲಿನ ಪಕ್ಕಕ್ಕೆ ಇಟ್ಕೊಳ್ಳಿ. ನಿಮ್ಮ ಕಾಲಿನ ಬೆರಳುಗಳ ಮೇಲೆ ನಿಮ್ಮ ಇಡೀ ದೇಹ ನಿಲ್ಲುವ ಹಾಗೆ ಇಟ್ಕೊಳ್ಳಿ. ನಿಮ್ಮ ಭುಜಗಳು ನೇರವಾಗಿರಲಿ. ನಿಮ್ಮ ಕತ್ತು ಸಾಮಾನ್ಯ ಸ್ಥಿತಿಯಲ್ಲಿ ಇಟ್ಕೊಳ್ಳಿ. ಹಾಗೆ ಅಂಗೈಗಳನ್ನು ಒತ್ತಿ ಹಿಡಿಯಿರಿ. ಈಗ ನಿಮ್ಮ ಪೊಸಿಷನ್ ಹೇಗಿರುತ್ತೆ ಅಂದರೆ ತಲೆ, ಬೆನ್ನು, ಸೊಂಟ ಮತ್ತು ಕಾಲುಗಳು ಸಂಪೂರ್ಣವಾಗಿ ನೇರವಾಗಿರುತ್ತೆ. ಮರದ ಹಲಗೆಯ ಹಾಗೆ ನಿಮ್ಮ ಪಾಶ್ಚರ್ ಇರುತ್ತೆ. ಈಗ ಅಂಗೈ ಮತ್ತು ಕಾಲಿನ ಬೆರಳುಗಳ ಮೇಲೆ ನಿಮ್ಮ ಇಡೀ ದೇಹದ ಭಾರ ಸಮನಾಗಿ ಇರಬೇಕು. ಇದೇ ಸ್ಥಿತಿಯಲ್ಲಿ ನಾಲ್ಕರಿಂದ ಐದು ಉಸಿರಾಟವನ್ನು ಮಾಡ್ಕೊಳ್ಳಿ ಅಥವಾ ಕನಿಷ್ಠ ಒಂದು ನಿಮಿಷಗಳ ಕಾಲ ಈ ಆಸನವನ್ನು ಮಾಡಿ.
Yoga, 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 yoga.